ರೆಸಾರ್ಟ್ ಹೋಗುವ ಅವಶ್ಯಕತೆ ಇಲ್ಲ, ಜೈಲಿಗೆ ಹೋದ್ರೆ ಸಾಕು. ಬೆಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ct Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಟೆರರಿಸ್ಟ್ಗೆ, ಕ್ರಿಮಿನಲ್ಗೆ ರಾಜಾಶ್ರಯ ಸಿಗ್ತಾ ಇದೆ. ರೆಸಾರ್ಟ್ಗೆ ಹೋಗುವಂತಹ ಅವಶ್ಯಕತೆಯೇ ಇಲ್ಲ, ಜೈಲಿಗೆ ಹೋದ್ರೆ ಸಾಕು, ನಮಗೆ ಎಲ್ಲ ಸೌಲಭ್ಯಗಳು ಕೂಡ ಸಿಗುತ್ತೆ. ಬೆಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ct Ravi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಟೆರರಿಸ್ಟ್ಗೆ, ಕ್ರಿಮಿನಲ್ಗೆ ರಾಜಾಶ್ರಯ ಸಿಗ್ತಾ ಇದೆ. ಗಾಂಜಾ, ಡ್ರಿಂಕ್ಸ್, ಮೊಬೈಲ್ನಲ್ಲಿ ಮಾತನಾಡಲು ಅವಕಾಶ ಕೂಡ ಸಿಗ್ತಾ ಇದೆ. ಜೈಲಿನಲ್ಲಿ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದಾರೆ ಉಗ್ರರು, ರೇಪಿಸ್ಟ್ಗಳು. 4 ತಿಂಗಳ ಹಿಂದೆಯೇ ರಾಜ್ಯದ ಇಂಟೆಲಿಜೆನ್ಸ್ಗೆ ಎನ್ಐಎ ಕೂಡ ಹೇಳಿತ್ತು, ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳಿ ct Ravi ಕಿಡಿಕಾರಿದ್ದಾರೆ. ನಾವು ರೆಸಾರ್ಟ್ಗೆ ಹೋಗುವಂತ ಅವಶ್ಯಕತೆನೇ ಇಲ್ಲ, ನಾವು ಜೈಲಿಗೆ ಹೋಗ್ಬಿಟ್ರೆ ಸಾಕು, ನಮಗೆ ಬೇಕಾದಂಥ ಎಲ್ಲದೂ ಕೂಡ ಸಿಗುತ್ತೆ, ಐಷಾರಾಮಿ ಜೀವನವನ್ನ ನಡೆಸ್ಬೋದು, ಬೇಕಾದನ್ನ ಮಾಡ್ಕೊಂಡು ತಿನ್ಬೋದು, ಬಿರಿಯಾನಿನೂ ಮಾಡ್ಕೊಂಡು ತಿನ್ಬೋದು, ಎರಡೆರಡು ಫೋನ್ ಕೂಡ ಸಿಗುತ್ತೆ, ಟಿವಿ ಕೂಡ ಸಿಗುತ್ತೆ, ಡ್ಯಾನ್ಸ್ ಮಾಡ್ಬೋದು, ತಮಟೆ ಹೊಡ್ಕೊಂಡು ಅಲ್ಲಿ ಪಾತ್ರೆನೆಲ್ಲ ತಟ್ಟೆನೆಲ್ಲ ಲೋಟನೆಲ್ಲ ಬಡ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ಇನ್ನು ರೆಸಾರ್ಟ್ಗೆ ಯಾಕೆ ಹೋಗ್ಬೇಕು ಅಂತ ಹೇಳಿ ಈಗ ct Ravi ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕರ್ನಾಟಕದಲ್ಲಿ ಕ್ರಿಮಿನಲ್ಗಳಿಗೆ, ಟೆರರಿಸ್ಟ್ಗಳಿಗೆ ರಾಜಾಶ್ರಯ ದೊರಕ್ತಾ ಇದೆ. ರೆಸಾರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ, ಜೈಲಿಗೆ ಹೋದ್ರೂ ಸಾಕು. ನಿಮಗೆ ಗಾಂಜಾ ಬೇಕಾ? ಸಿಗತ್ತೆ. ಡ್ರಿಂಕ್ಸ್ ಬೇಕಾ? ಸಿಗುತ್ತೆ. ಡ್ರಿಂಕ್ಸ್ ಅಂದ್ರೆ ದಾರು, ಅದು ಸಿಗುತ್ತೆ. ಬ್ಲೂ ಫಿಲ್ಮ್ ನೋಡಬೇಕಾ? ಅದಕ್ಕೂ ವ್ಯವಸ್ಥೆ ಇದೆ. ಮೊಬೈಲ್ನಲ್ಲಿ ಮಾತಾಡಬೇಕಾ? ಅದಕ್ಕೂ ವ್ಯವಸ್ಥೆ ಇದೆ. ನಾಚಿಕೆ ಆಗ್ಬೇಕಲ್ಲ ಇವರಿಗೆ. ಟೆರರಿಸ್ಟ್ ಕೈಲಿ ಅವನವನೋ ಸಕೀಲ್ ಮನ್ನಾ ಅನ್ನೋನು ಒಬ್ಬ ಟೆರರಿಸ್ಟ್, ಅವನ ಕೈಗೆ ಮೊಬೈಲ್ ಸಿಗುತ್ತೆ ಅಂದ್ರೆ ದೇಶದ್ರೋಹದ ಚಟುವಟಿಕೆಗೆ ರಾಜಾಶ್ರಯ ಸಿಗ್ತಾ ಇದೆ ಅಂತ ಅರ್ಥ ತಾನೆ. ಉಮೇಶ್ ರೆಡ್ಡಿ ಅಂತ ಒಬ್ಬ ಅತ್ಯಾಚಾರಿ, ಅವನು ಮೋಜು ಮಸ್ತಿ ಮಾಡ್ಬೋದು ಜೈಲಿನಲ್ಲಿ ಅಂತ ಹೇಳಿದ್ರೆ, ಅಂದ್ರೆ ಜೈಲಿನಲ್ಲಿ ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? NIA 4 ತಿಂಗಳ ಹಿಂದೆನೆ ಜೈಲಿನಲ್ಲಿ ಈ ರೀತಿಯ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತ ಹೇಳಿ ರಾಜ್ಯದ ಇಂಟೆಲಿಜೆನ್ಸ್ಗೆ ಎಚ್ಚರಿಕೆ ಕೊಟ್ಟಾಗಲೂ ಕೂಡ ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ಹೇಳಿದ್ರೆ ಅದು ನಿರ್ಲಕ್ಷ್ಯ ಅಲ್ಲ, ಕೃಪೆ. ಇವರಿಗೆ ಈ ರೀತಿ ಸೌಲಭ್ಯ ಕೊಡಲಿಕ್ಕೆ ಯಾರ್ದೋ ಕೃಪೆ ಇರಬೇಕು. ಆ ಕೃಪೆ ಇನ್ಯಾರ್ದು? ಮುಖ್ಯಮಂತ್ರಿಗಳು, ಗೃಹ ಸಚಿವರೇ ಅದರ ಹೊಣೆ ಹೊತ್ಕೋಬೇಕಾಗತ್ತೆ. ಅದಕ್ಕೆ ಆಗ್ರಹಿಸ್ತೇನೆ, ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಕರ್ನಾಟಕದಲ್ಲಿ.